ಕಿಡ್ನಿ ಟ್ವೆಂಟಿ ಎಮ್ ಎಮ್ ಎರಡು ಕಲ್ಲವೆ ಅಂತ ಹೇಳಿದ್ರು. ಕಿಡ್ನಿ ಆಲ್ಮೋಸ್ಟ್ ತೆಗಿಬೇಕು ಅಂತ ಹೇಳಿದ್ರು. ತೆಗಿಬೇಕು ಅಂತ ಹೇಳೋದಕ್ಕೆ ಇಲ್ಲಿ ನಿಮಗೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ನೋಡಿದೆ. ನೋಡಿ ನಮ್ಮ ಅಮ್ಮನಿಗೆ ಹೋಗಬೇಕು ಅಂತ ಇದಾಯಿತು ನನಗೆ. ಇಲ್ಲಿ ಬಂದೆ, ಬಂದು ನಮ್ಮ ಭಕ್ತಿಯಿಂದ ಬೇಡ್ಕೊಂಡೆ, ಇದು ತೀರ್ಥ ಕೊಟ್ಟರು. ಕಿಡ್ನಿ ಹೋಗಿತ್ತು ನಂದು ಆಲ್ಮೋಸ್ಟ್. ಕಿಡ್ನಿ ವರ್ಕ್ ಆಗಲ್ಲ, ಕಿಡ್ನಿ ತೆಗಿಲೇಬೇಕು ಅಂತ ಹೇಳಿದರು. ಕಲ್ಲವೆ, ಕಲ್ಲು ತುಂಬ್ಕೊಂಬಿಟ್ಟವೆ, ಕಿಡ್ನಿ ತೆಗಿಬೇಕು ಅಂತ ಹೇಳಿದ್ರು. ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಬ ನೋಡಿದೆ. ನೋಡ್ಬಿಟ್ಟು ನಮ್ಮ ಅಮ್ಮನ ದರ್ಶನ ಮಾಡಬೇಕು ಅಂತ ನಂಗೆ ಅನ್ನಿಸ್ತು, ಬಂದೆ. ಅದು ಕಿಡ್ನಿ ತೆಗ್ಸ್ಕಿನ್ನ ಮುಂಚೆ ಬಂದು ಹೋಗ್ಬಿಡ್ಬೇಕು ಅಂತ ಅನ್ನಿಸ್ತು ನನಗೆ. ಬಂದೆ, ಬಂದು ನಮ್ಮ ಅಮ್ಮನ ಭಕ್ತಿಯಿಂದ ಬೇಡ್ಕೊಂಡು ಕೈ ಮುಕ್ಕೊಂಡೆ. ಕೈ ಮುಕ್ಕೊಂಡು ಸ್ವಾಮಿ ಹತ್ರ ಕೇಳಿದೆ. ಬ ಬಂದು ತೀರ್ಥ ಕೊಟ್ಟರು, ಒಂದು ಯಂತ್ರ ಕೊಟ್ಟಿದ್ರು. ಒಂದು ಯಂತ್ರ ಕಟ್ಬಿಟ್ಟು ನಿಮಗೆ ಸರಿ ಹೋಗುತ್ತೆ ಕಣ ಹೋಗಪ್ಪ ಅಂತಂದರು. ಅದು ಒಂದು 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 ಹದಿನೈದು ದಿನ ತಿಂಗಳಿಗೆ ಹಾಸ್ಪಿಟ್ಲಿಗೆ ಹೋದೆ. ಹಾಸ್ಪಿಟ್ಲಿಗೆ ಹೋದರೆ ಅಡ್ಮಿ ಅಡ್ಮಿಂಟ್ ಆದೆ. ಅಡ್ಮಿಂಟ್ ಆದರೆ ಮತ್ತು ಸಿ ಟಿ ಸ್ಕ್ಯಾನು ಇದನ್ನೆಲ್ಲ ಮಾಡಿಸಿದ್ರು. ಮಾಡಿಸೆಲ್ಲ ನೋಡಿದ್ರೆ ಕಲ್ಲು ಕರ್ಗೋಗ್ಬಿಟ್ಟಿದ್ದು, ಕಲ್ಲಿರಲಿಲ್ಲ. ಮತ್ತು ಕಿಡ್ನಿ ಆಲ್ಮೋಸ್ಟ್ ನಾರ್ಮಲ್ ನಾರ್ಮಲ್ ಇದೆಯಪ್ಪ, ಏನು ತೊಂದರೆ ಇಲ್ಲ ಕಿಡ್ನಿ ಅಂತಂದರು. ಇವಾಗ ಅಲ್ಲಿಂದ ಸೀದಾ ಹಾಸ್ಪಿಟ್ಲಿಂದ ಇಲ್ಲಿಗೆ ಬರಬೇಕು ಅಂದ್ಕೊಂಡು ಹಾಸ್ಪಿಟ್ಲಿಂದ ಬರಲಿಲ್ಲ. ಮೊನ್ನೆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬಂದೆ. ಇವತ್ತು ಇಲ್ಲಿ ಬಂದು ನಮ್ಮ ಅಮ್ಮನ ಇದನ್ನು ಬ ಇದನ್ನು ಮಾಡಬೇಕು, ದರ್ಶನ ಮಾಡಬೇಕು ಅಂತ ಬಂದೆ. ನಮ್ಮ ಅಮ್ಮನ ದರ್ಶನ ಮಾಡ್ತೀನಿ, ಎಲ್ಲ ಒಳ್ಳೇದಾಗಲಿ.